ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘವು ಶತಮಾನೋತ್ಸವ ಸಂಭ್ರಮದ ಮೆರವಣಿಗೆಯ ಪಥಸಂಚಲನದಲ್ಲಿ ಗಣವೇಷಧಾರಿಯಾಗಿ ಕೈಯಲ್ಲಿ ದಂಡ ಹಿಡಿದು ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕಿ ಮಿಂಚಿದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ. ರಾಷ್ಟ್ರೀಯ ಸ್ವಯಂಸೇವಕ ಸಂಘವು ಸ್ಥಾಪನೆಯಾಗಿ ಶತಮಾನೋತ್ಸವ ಸಂಪೂರ್ಣವಾಗಿರುವುದರಿಂದ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಶತಮಾನೋತ್ಸವ ಪಥಸಂಚಲನವು ಅದ್ದೂರಿಯಾಗಿ ನಡೆಯಿತು. ಭಾರತ್ ಮಾತಾ ಕಿ ಜೈ, ರಾಷ್ಟ್ರೀಯ ಸ್ವಯಂಸೇವಕ ಸಂಘಕ್ಕೆ ಜಯವಾಗಲಿ ಎಂಬ ಜಯಘೋಷಗಳೊಂದಿಗೆ ಕೆಆರ್ಪೇಟೆ ಪಟ್ಟಣದಲ್ಲಿ 500ಕ್ಕೂ ಹೆಚ್ಚು ಗಣವೇಷಧಾರಿಗಳು ಶಿಸ್ತುಬದ್ಧವಾಗಿ ಶತಮಾನೋತ್ಸವದ ಪಥಸಂಚಲನ ನಡೆಸಿ ಗಮನ ಸೆಳೆದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪ್ರಿಯಾಂಕ್ ಖರ್ಗೆ ಯಾರು? ನಿಜವಾಗ್ಲೂ ಒಬ್ರು ಖರ್ಗೆ ಸಾಹೇಬ್ರ ಮಗ ಅನ್ನೋದೊಂದು ಗೌರವ ಬಿಟ್ಟರೆ ಅವ್ರಿಗೆ ನಿಜವಾಗ್ಲೂ ನಾನು ಹೆಚ್ಚಾಗಿ ಹೇಳಕ್ ಹೋಗಲ್ಲ. ತಟಸ್ಥಾಗಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿಕ್ ಬಯಸ್ತೇನೆ.
ಸರ್, ಈ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನಿಮ್ಮ ಖಂಡನೆ ಇದೆಯಾ ಸರ್? ಈಗ RSS ban ಮಾಡೋದು.
ನಿರ್ಧಾರ ಅವ್ರು ಮಾಡ್ಲಿಕ್ಕೆ ಅವ್ರೇ ಯಾರ್ರಿ?
ಯಾರು ಮಾಡೋದು? RSS ಮಾಡೋದು ಹೇಳ್ತಾರೋ ಕೇಳಿ ಅವ್ರನ್ನ.
ನಿರ್ಧಾರ
ಅವ್ರು ಹೇಳ್ತಾರೋ ಕೇಳಿ.
ಸುಮ್ಮನಿರೋಣ.
ಆಯ್ತು ಆಯ್ತು, ಸಮಾಧಾನ ವಾಸನ.
ನಿರ್ಧಾರ ಅವ್ರು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ.
RSS ಅವ್ರನ್ನ ಕಂಟ್ರೋಲ್ ಮಾಡೋದು ಮಾಡೋದು
ಇದು ಸ್ವಂತ ಸ್ವಯಾರ್ಜಿತ ಸೇವೆ. ಸೇವೆಯನ್ನ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳನ್ನ ನೋಡಿ ಎಷ್ಟು ಖುಷಿಯಿಂದ ಬರ್ತಾ ಇದ್ದಾರೆ. ಇದು RSS ಸೇವೆಗೆ ಕಾಂಗ್ರೆಸ್ನವರು ತುಂಬಾ ಜನ ಇದ್ದಾರೆ. ಅವ್ರಿಗೆ ದಿಕ್ಕನ್ನ ತಪ್ಪಿಸೋದಕ್ಕೆ ಇದೇ ರೀತಿ ಮಾಡ್ತಾ ಇದ್ದಾರೆ ವಿನ ಇನ್ನೇನು ಇಲ್ಲ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಎಲ್ಲೋ ಒಂದು ಕಡೆ ದಲಿತ ಸಂಘಟನೆಯನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ RSS ವಿರುದ್ಧ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಶಕ್ತಿ ಕಾಣ್ತಾ ಇಲ್ಲ, ಶಕ್ತಿ ಹೀನರಾಗಿದ್ದಾರೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಅದಕ್ಕೆ ದಲಿತರಿಗೆ ನಿಜವಾಗ್ಲೂ ಅವರು ಅಮಾಯಕರು, ದಲಿತರು ಒಳ್ಳೆಯವರು, ಅವ್ರನ್ನ ಎತ್ಕಟ್ಟುವಂತ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಕಾಸು ಕೊಡಲು ಒಟ್ಟಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀವಿ ಸರ್? ಈಗ ರಾಜ್ಯ ಸರ್ಕಾರ RSS?
ರಾಜ್ಯ ಸರ್ಕಾರ ನೀವು ನಿಜವಾಗ್ಲೂ.
ಮುಂದಿಟ್ಟಿರುವಂತದ್ದು. ಅದರಲ್ಲೂ ಕೂಡ ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ban ಮಾಡಲೇಬೇಕು, ಅದರ ಸಂಘ ಏನು ಸಕ್ರಿಯ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇವತ್ತು ಕೆಆರ್ಪೇಟೆಯಲ್ಲೂ ಕೂಡ ಏನು RSS ಪಥಸಂಚಲನದ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಟಕ್ಕರ್ ಕೊಡುವಂತ ಕೆಲಸವನ್ನ ಮಾಡಲಿಕ್ಕೆ ಹೊರಟಿರುವಂತದ್ದು. ಅದರಲ್ಲೂ ಈಗ ಮಾಜಿ ಸಚಿವರಾಗಿಂತ ನಾರಾಯಣಗೌಡರು ಕೂಡ ಇವತ್ತು ಗಣವೇಶಧಾರಿಯಾಗಿ ಇವತ್ತು RSS ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ, ಅವರನ್ನ ಮಾತಾಡ್ಸೋಣ. ಇವತ್ತು RSS ಬಗ್ಗೆ ಅವರು ಏನ್ ಹೇಳ್ತಾರೆ, ಏನೆಲ್ಲ RSS ಬಗ್ಗೆ ಒಂದು ಇದನ್ನ ಇಟ್ಕೊಂಡಿದ್ದಾರೆ ಬಗ್ಗೆ. ಸರ್ ನಮಸ್ತೆ ಸರ್, ಏನಿವತ್ತು RSS ಪಥಸಂಚಲನದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ, ಹೇಗನ್ಸುತ್ತೆ ಸರ್ ಇದು?
ಸರ್, ಈ ಮಹಾಭಾರತದಲ್ಲಿ, ನಮ್ಮ ಭಾರತದಲ್ಲಿ RSS ಒಂದು ಸಂಘಟನೆ ದೊಡ್ಡ ಮಟ್ಟ, ಉತ್ತಮವಾದ ಮಟ್ಟದಲ್ಲಿ ಇದೆ. ಅವರು ಯಾವುದೇ ಥರದ ಗೊಂದಲಗಳನ್ನು ಮಾಡಕ್ ಹೋಗಲ್ಲ RSS. ಯಾಕೆಂದ್ರೆ ನಾನೂ ಇವಾಗ ಭಾಗವಹಿಸಿದ್ದೇನೆ. ನಾನು ತುಂಬ ದಿವಸದಿಂದ RSS ಬಗ್ಗೆ ಗೌರವವಿದೆ, ನೋಡ್ತಾ ಇದ್ದೆ, ಗೌರವ ಕೊಟ್ಕೊಂಡು ಬರ್ತಾ ಇರುವಂಥದ್ದು. ನಾವು ಹಿಂದೂಸ್ತಾನದಲ್ಲಿ ನಾವು ಇರುವಂಥವ್ರು, ನಾವು ಹಿಂದೂಗಳ ಬಗ್ಗೆ ಒಂದು ಗೌರವ ಕೊಟ್ಟು ಹಿಂದೂಸ್ತಾನದ ಬಗ್ಗೆ, ಯಾಕೆಂದ್ರೆ ಈ ಜನ್ಮಭೂಮಿಲಿ ನಾವು ಅನ್ನ ತಿಂತಾ ಇದೀವಿ ಸರ್. ಭಾರತದ ಜನ್ಮಭೂಮಿಲಿ ಅನ್ನ ತಿಂದ್ಮೇಲೆ ಯಾರ ಹೆಸರು ಹೇಳ್ಬೇಕು ನಾವು? ನಮ್ಮ ಭಾರತದ ಹೆಸರನ್ನೇ ಹೇಳ್ಬೇಕೆ ತಾನೆ, ಹಿಂದೂಸ್ತಾನದ ಹೆಸರನ್ನೇ ಹೇಳ್ಬೇಕು ತಾನೆ.
ಭಾರತ್ ಮಾತಾಕ್ಕೆ ಜೈ ಅನ್ಬೇಕು ನಾವು.
ಒಂದು ಕಡೆ ರಾಜ್ಯ ಸರ್ಕಾರ ಸರ್ ಈ ಒಂದು ಏನು RSS ಸಂಘಟನೆಯನ್ನ ಬ್ಯಾನ್ ಮಾಡೋ ವಿಚಾರದಲ್ಲಿ ಈಗಾಗಲೇ ಕೂಡ ಒಂದು ಹೆಜ್ಜೆ ಮುಂದೆ.